Bengaluru Bulls ತಂಡಕ್ಕೆ ದೊಡ್ಡ ಆಘಾತ. ಅಭ್ಯಾಸ ಪಂದ್ಯದಲ್ಲಿ ಏನಾಯಿತು ನಿಮಗೆ ಗೊತ್ತಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. pro kabaddi season 12ಗಾಗಿ Bengaluru Bulls ತಂಡ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಭ್ಯಾಸ ಪಂದ್ಯದಲ್ಲಿ ಆಟಗಾರರಿಗೆ ಗಾಯ ಆಗಿದೆ ಅಂತ ಹೇಳ್ಬೋದು. ಅದೇ Bengaluru Bulls ತಂಡಕ್ಕೆ ಆಗಿರುವ ದೊಡ್ಡ ಆಘಾತ. pro kabaddi season 12ನ ನಾವು ಗೆಲ್ಲಬೇಕಂದ್ರೆ ಪ್ಲೇಯರ್ಗಳು ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಆಡಬೇಕು, ಮೈನ್ ಮ್ಯಾಚಲ್ಲಿ ಚೆನ್ನಾಗಿ ಆಡಬೇಕು. ಆದರೆ ನಮ್ಮ ಪ್ಲೇಯರ್ಸ್ಗಳು ಅಭ್ಯಾಸ ಪಂದ್ಯದಲ್ಲಿ ಇಂಜುರಿನ ಮಾಡ್ಕೋತಿದ್ದಾರೆ. ಪ್ಲೇಯರ್ಸ್ಗಳೆಲ್ಲ ಕೂಡ ಬಲಿಷ್ಠರಾಗಿದ್ದಾರೆ, ಆದರೆ ಸಣ್ಣ ಪುಟ್ಟ ಇಂಜುರಿ ಆಗ್ತಿದೆ. ಕಬಡ್ಡಿ ಅಂದಮೇಲೆ ಇಂಜುರಿ ಇದ್ದಿದ್ದೆ. ಇಂಜುರಿ ಕಬಡ್ಡಿ ಎರಡು ಅಕ್ಕಪಕ್ಕ ಇದ್ದಂಗೆ. ಆದರೆ ಒಳ್ಳೊಳ್ಳೆ ಪ್ಲೇಯರ್ಗಳು ಇಂಜುರಿ ಆಗೋದಿಲ್ಲ, ಫಿಟ್ ಆಗಿರ್ತಾರೆ. ನಮ್ಮ ಪ್ಲೇಯರು ಕೂಡ ಫಿಟ್ ಆಗಿದ್ದರೆ ಕೆಲವು ಪ್ಲೇಯರ್ಗಳು ಇಂಜುರಿ ಆಗಿದ್ದಾರೆ. ಇದು Bengaluru Bulls ತಂಡಕ್ಕೆ ದೊಡ್ಡ ಆಘಾತ ಆಗಿರೋದು. IPL 2025 ಮುಗ್ದೋಯ್ತು. ಈಗ pro kabaddi ಹವಾ ಸ್ಟಾರ್ಟ್ ಆಗಿದೆ. pro kabaddi season 12 ನಮ್ಮ Bengaluru Bulls ತಂಡ ಗೆಲ್ಲಲೇಬೇಕಾದರೆ ಈ ಒಂದು ಬದಲಾವಣೆನ ಮಾಡ್ಕೊಂಬರ್ಬೇಕು. ಏನಪ್ಪ ಬದಲಾವಣೆ ಅಂದರೆ, ಪ್ಲೇಯರ್ಗಳು ಸಖತ್ತಾಗಿ ಆಡಬೇಕು, ಇಂಜುರಿಗಳು ಯಾವುದೇ ರೀತಿ ಆಗಬಾರ್ದು. ಜೊತೆಗೆ ನಮ್ಮ ಕೋಚ್ ಸಖತ್ತಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ನಮ್ಮ ಪ್ಲೇಯರ್ಸ್ಗಳೆಲ್ಲ ಕೂಡ ಅಭ್ಯಾಸ ಪಂದ್ಯದಲ್ಲಿ ಚೆನ್ನಾಗಿ ಆಡ್ತಿದ್ರೆ, ಇದೇ ಥರ ಪ್ರಾಕ್ಟೀಸ್ ಮ್ಯಾಚಲ್ಲಿ ಕಂಟಿನ್ಯೂ ಮಾಡ್ತಾ ಹೋದರೆ Bengaluru Bulls ತಂಡ ಬರೆದಿಟ್ಕೊಳ್ಳಿ, ಈ ಸಲ ಪ್ರೋ ಕಬಡ್ಡಿನ ಗೆದ್ದೇ ಗೆಲ್ತಾರೆ. ನೀವು Bengaluru Bulls ಅಭಿಮಾನಿ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.